ಲೈಟ್ಸ್.
ಸೈಡಲ್ಲಿದೆ, ಸೈಡ್ ಓಪನ್ ಮಾಡಿ.
ಹಾಯ್, ನಮಸ್ಕಾರ. ನಾನು ನಂಜನ್, ನೀವು ನೋಡ್ತಾ ಇದ್ದೀರಾ Nam duniya namm ista. ಸ್ನೇಹಿತರೆ, ಅಟ್ ಪ್ರೆಸೆಂಟ್ ಸೊ ನನ್ನ ಹತ್ರ ಆ್ಯಪಲ್ 11 ಸೀರೀಸ್ ವಾಚ್ ಇದೆ. ಸೊ ಇದನ್ನು ಅನ್ಬಾಕ್ಸ್ ಮಾಡ್ತಾ ಇದ್ದೀನಿ, ಹಾಗೆ ರಿವ್ಯೂ ಕೂಡ. ಸೊ ಇದರ ಮಾಡೆಲ್ ಬಂದು 11 series 46 mm grey black. So ಮತ್ತು SBM ಮತ್ತು ಸೆಲ್ಯುಲರ್ ಇದು. ಸೊ GPS plus cellular ಇದೆ. ಆ್ಯಕ್ಚುಲಿ ಈ ಬಾಕ್ಸನ್ನು ಸ್ಟೋರಲ್ಲೇ ಅನ್ಬಾಕ್ಸ್ ಮಾಡಿದ್ದೀನಿ. ಸೊ ಕೆಲವೊಂದು ಫೀಚರ್ಸ್ ಅವರು ಎಕ್ಸ್ಪ್ಲೈನ್ ಮಾಡಿದ್ರಲ್ಲ. ಸೊ ಇದು ಅನ್ಬಾಕ್ಸಿಂಗ್ ಅನ್ನೋದಕ್ಕಿಂತ ರಿವ್ಯೂ ಅಂತಲೇ ಅಂದ್ಕೊಳ್ಳಿ. ಪ್ರೆಸೆಂಟ್ ಸೊ ನಾನು ನೋಡೋದಾದರೆ, ಸೊ ನಾನು ಹೇಳಿದ್ನಲ್ಲ, ಸೊ ಬಾಕ್ಸನ್ನು ನಾನು ಆಲ್ರೆಡಿ ಅನ್ಬಾಕ್ಸ್ ಮಾಡಿದ್ದೀನಿ ಸ್ಟೋರಲ್ಲಿ. ಸೊ ಅಟ್ ಪ್ರೆಸೆಂಟ್ ಇದು ಕೂಡ ಏನಪ್ಪ ಅಂತಂದರೆ ಅಡಾಪ್ಟರ್ ಇದೆ. ಸೊ ಅದನ್ನು ಕೂಡ ಅನ್ಬಾಕ್ಸ್ ಮಾಡ್ತೀನಿ. ಜಸ್ಟ್ ಇಲ್ಲಿ ನೋಡ್ಕೊಳ್ಳಿ. ಅಟ್ ಪ್ರೆಸೆಂಟ್ ಸೊ ಇಲ್ಲಿ ಏನಿದೆ ಅಂತಂದರೆ ವಾಚ್ ಇದೆ. ಸೊ ಇದಕ್ಕೆ ವಾಚು ಎಕ್ಸ್ಟ್ರಾ ಏನಾಯಿತು ಅಂತಂದರೆ ನಾನೊಂದು ಗ್ಲಾಸ್ ಹಾಕ್ಸಿದೆ, ಟೆಂಪರ್ಡ್ ಗ್ಲಾಸ್. ಸೊ ಅದಕ್ಕೋಸ್ಕರ ಅಂದರೆ ನೀವೇನಾದರೂ ಅನ್ಬೋದು, ಸ್ವಲ್ಪ ಸೇಫ್ಟಿ ಅನ್ನೋದು ಬೇಕಲ್ಲ. ಸೊ ಇದು ಅದಾಗಿದ್ದಾದಮೇಲೆ ಬೆಲ್ಟ್ ಎರಡು ಕೊಟ್ಟಿದ್ದಾನೆ. ಸೊ ಬೆಲ್ಟ್ ಆಗಿದ್ದಾದಮೇಲೆ ಸೊ ಮತ್ತೆ ಒಂದು ಕೇಬಲ್ ಇದೆ. ಸೊ ಅದಾಗಿದ್ದಾದಮೇಲೆ ಇಲ್ಲಿ ಯೂಸರ್ ಗೈಡ್ಲೈನ್ಸ್ ಎಲ್ಲ ಇದೆ. ಸೊ ಈ ಒಂದು ವಾಚ್ ಬಗ್ಗೆ ಕಂಪ್ಲೀಟ್ ಇನ್ಫಾರ್ಮೇಷನ್, ಸೊ ಮ್ಯಾನುಫ್ಯಾಕ್ಚರ್ಡ್ ಆಗಿರ್ಬೋದು, ಸೊ ಅದೇ ಥರ ಸೊ ಇದರ ಫೀಚರ್ಸ್ ಆಗಿರ್ಬೋದು, ಎಲ್ಲ ಕೂಡ ಏನಪ್ಪ ಅಂತಂದರೆ ಇದರಲ್ಲಿದೆ. ಸೊ ಜಸ್ಟ್ ಇದು ಅಷ್ಟೇ, ಈ ವಾಚಲ್ಲಿ ಇನ್ನೇನು ಇಲ್ಲ, ಎಲ್ಲ ಕೂಡ ಖಾಲಿ ಬಾಕ್ಸಸ್. ಸೊ ಇವೆರಡು ಬಾಕ್ಸ್ ಇದೆ, ಆಯಿತಾ, ಎರಡು ಬಾಕ್ಸು. ಸೊ ಇದು ಕೇಬಲ್.
ಸೊ ಇದ್ರ ಬಗ್ಗೆ ಮಾತಾಡಲೇಬೇಕು. ಸೊ ವೈರ್ಲೆಸ್ ಚಾರ್ಜಿಂಗ್ ಸ್ಟ್ಯಾಂಡ್ ಇದು. ಸೊ ಇದನ್ನು ಇದು ಮಾಡ್ಬೋದು. ಸೊ ಗ್ರಿಪ್ ಚೆನ್ನಾಗಿದೆ. ಸೊ ಫೋನ್ ಕೂಡ ಬೀಳಲ್ಲ. ಸೊ ಅದಾದಮೇಲೆ ಇದೇ ಪ್ಲೇಸಲ್ಲಿ ಇಟ್ಬಿಟ್ಟು ಸೊ ಇಲ್ಲಿ ವಾಚ್ ಸಿಂಪಲ್ ಆಗಿ ಇರ್ತದೆ, ಚೆನ್ನಾಗೈತೆ. ಬಟ್ ಇದಕ್ಕೆ ನಾನು ನಾರ್ಮಲಾಗಿ ಚಾರ್ಜ್ ಯೂಸ್ ಮಾಡ್ತೀನಿ, ಇದ್ರೇನು ಕನೆಕ್ಟ್ ಮಾಡಲ್ಲ, ಬಟ್ ಇದಕ್ಕೆ ಮಾತ್ರ ಇದು ಮಾಡ್ತಿರೋದು. ಸೊ ಇನ್ನು ಬನ್ನಿ ವಾಚ್ ಬಗ್ಗೆ ನಾನು ಮಾತಾಡೋದಾದರೆ ಪ್ರೈಸ್ ಬಂದು 60,000 ಇದೆ. ಸೊ ಇದು ಸ್ವಲ್ಪ ಕಾಂಪ್ಲಿಮೆಂಟ್ರಿಗೋಸ್ಕರ ಕೊಟ್ಟಿರ್ತಕ್ಕಂಥದ್ದು. ಇನ್ನು ಅದಾದಮೇಲೆ ವಾಚ್ ಬಗ್ಗೆ ಮಾತಾಡೋದಾದರೆ ನನಗೆ ಟೆಕ್ನಿಕಲಿ ಅಷ್ಟು ನಾಲೆಜ್ ಇಲ್ಲ, ಜಸ್ಟ್ ಮಾಮೂಲಿ ಎಕ್ಸ್ಪ್ಲೇನ್ ಮಾಡ್ತೀನಿ. ನಾನು ಪರ್ ಡೇ ಒಂದು ಅಪ್ ಟು 80% ತನಕ ಚಾರ್ಜ್ ಮಾಡ್ತಾ ಇದ್ದೀನಿ. ಸೊ 1.5 ಡೇಸ್ ಬರುತ್ತೆ. ಸೊ ಮ್ಯಾಕ್ಸಿಮಮ್ ಏನಕ್ಕೆ ಯೂಸ್ ಮಾಡ್ತೀನಿ ಅಂತಂದರೆ ಟೈಮ್ ನೋಡೋಕೆ ಮಾತ್ರನೇ ಯೂಸ್ ಮಾಡೋದು. ಸೊ ಸಮ್ಟೈಮ್ಸ್ ಅನಿಸುತ್ತೆ ಟೈಮ್ ನೋಡೋಕ್ಕೋಸ್ಕರ 60,000 ಬೇಕಾಗಿತ್ತು ಅನ್ನೋದು. ಸೊ ಅದು ಬಿಟ್ಟು ಸೆಲ್ಯುಲರ್ ಇರೋದ್ರಿಂದ ಸೊ ಫೋನ್ ಇಲ್ಲ ಅಂತಂದರೂ ಕಾಲ್ಸನ್ನು ಅಟೆಂಡ್ ಮಾಡ್ಬೋದು. ಸೊ ವಾಟ್ಸಪ್ ಆಗಿರ್ಬೋದು, ಸೊ ಕಾಲ್ ಆಗಿರ್ಬೋದು, ಮ್ಯಾಕ್ಸಿಮಮ್ ಯೂಸ್ ಮಾಡ್ಬೋದು. ಬಟ್ ಡಿಸ್ಟೆನ್ಸು ಒಂದು ಅಪ್ ಟು ಫಸ್ಟ್ ಫ್ಲೋರಿಂದ ಗ್ರೌಂಡ್ ಫ್ಲೋರ್ ತನಕ ಮಾತ್ರನೇ ಇದು ಕನೆಕ್ಟ್ ಆಗೋ ಥರ ಇದೆ. ನಾನು ತುಂಬ ದೂರ ಚೆಕ್ ಮಾಡಲಿಲ್ಲ. ಸೊ ಮೇ ಬಿ ಒಂದು 60 to 70 meters ತನಕ ಮಾತ್ರ ಕನೆಕ್ಟ್ ಆಗ್ತದೆ. ಇನ್ನು ನನಗೆ ಮೇಜರಾಗಿ ಇಷ್ಟ ಆಗಿದ್ದೇನು ಅಂತಂದರೆ ಇದರಲ್ಲಿರೋ ಕೆಲವು ಟೆಕ್ನಿಕಲ್ ಫೀಚರ್ಸ್. ಸೊ ಫಸ್ಟು ಮೇಯ್ನಾಗಿ ಇದರಲ್ಲಿ ECG ಮಾಡ್ಬೋದಂತೆ. ಸೊ ECG ಮಾಡ್ಬೋದಂತೆ. ಸೊ ಅದಾದಮೇಲೆ BPM ಇದೆ, ಬ್ಲಡ್ ಪ್ರೆಷರ್ ಪರ್ ಮಿನಿಟಾ ಅಥವಾ ಹಾರ್ಟ್ ಬೀಟ್ ಇರ್ಬೋದು. ಸೊ ಹಾರ್ಟ್ ಬೀಟ್ ಕೂಡ ಇದು ನೋಡಿಸುತ್ತೆ. ಬಟ್ ಅಥೆಂಟಿಕಲಿ ಎಷ್ಟು ನನಗೂ ಕೂಡ ಗೊತ್ತಿಲ್ಲ, ಬಟ್ ಒಂದು ಆ್ಯಾವ್ರೇಜ್ ಆಗಿ ಸೊ ಒಂದು ಅಥೆಂಟಿಕ್ ರಿಸಲ್ಟನ್ನು ಕೊಡುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಮತ್ತೆ ಹೇಳಬೇಕು ಅಂತಂದರೆ ರಿವ್ಯೂ ಅಂತಲ್ಲ, ಸಮ್ಟೈಮ್ಸ್ ಅನ್ನಿಸೋದು ಬರೀ ಟೈಮ್ ನೋಡ್ಕೊಳ್ಳೋಕೆ ಇಷ್ಟು ಅಮೌಂಟ್ ಬೇಕಾಗಿರಲಿಲ್ಲ ಅಂತ. ಸೊ ತಗೊಳ್ಳೋ ತನಕ ತುಂಬ ಜೋಶಾಗಿತ್ತು. ಸೊ ತಗೊಂಡಿದ್ದಾದಮೇಲೆ ಅನ್ಸೋಕೆ ಸ್ಟಾರ್ಟ್ ಆಯಿತು, ಬೇಕಾಗಿತ್ತಾ ಇದು ಅಂತ. ಬಟ್ ಏನು ಮಾಡೋಕ್ಕಾಗಲ್ಲ, ತಗೊಂಡಿದ್ದೀನಿ. ಸೊ <laughs> ತಗೊಂಡಿದ್ದೀನಿ, ಬೇರೆ ಆಪ್ಷನ್ಸೇ ಇಲ್ಲ. So remaining is well and good, ಚೆನ್ನಾಗಿದೆ. ಸೊ ಯಾರಿಗೂ ಒಂದು ಕ್ರೇಜ್ ಇದ್ದರೆ ಮಾತ್ರ ತಗೊಳ್ಳಿ, ಸುಮ್ಮನೆ ಅದು ಇದು ಅಂದ್ಬಿಟ್ಟು ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡ್ಕೊಳ್ತೀರಾ? ಸೊ ನನಗೂ ಹಂಗೆ ಅನ್ನಿಸ್ತು ವೇಸ್ಟ್ ಮಾಡ್ಕೊಂಡೆ ಅಂತ, ಬಟ್ ತಗೊಂಡಿದ್ದೀನಿ, ಇರಲಿ ನೋಡೋಣ. ಸೊ ಇದೊಂದು 4 years use ಮಾಡ್ಬೋದೇನೋ ಅಷ್ಟೇ. Thank you.